ಇವತ್ತಿನ ಪಾಠ ತ್ರಿಕೋನ ಮಿತಿಯ ಪ್ರಸ್ತಾವನೆ. ಒಂದನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ಕಾಸ್ ಆರ್ಗೆ ಸಮನಾದದ್ದು. Option P Q by P R, B P R by Q R, C P R by P Q, D P Q by Q R ಇದೆ ಮಕ್ಕಳೇ. ಸೊ ಇಲ್ಲಿ ತ್ರಿಕೋನದಲ್ಲಿ ಲಂಬಕೋನ, ಸೊ ಪಿ ಏನಾಗಿದೆ ಮಕ್ಕಳೇ? ಲಂಬಕೋನ. ಸೊ ಈ ಲಂಬಕೋನಕ್ಕೆ ಅಭಿಮುಖವಾಗಿರುವ ಬಾಹು ಯಾವ್ದಾಗತ್ತೆ? ಕ್ಯೂ ಆರ್ ಆಗತ್ತೆ. ಸೊ ಇದು ವಿಕರ್ಣ ಎಂದು ಕರಿತೇವೆ ಅಲ್ವಾ? ಸೊ ಕ್ಯೂ ಆರ್ ಏನು? ವಿಕರ್ಣ ಆಗತ್ತೆ. ಸೊ ಇದು ವಿಕರ್ಣ. ಸೊ ಇಲ್ಲಿ ಪಿ ಕಾಸ್ ಆರ್ ಅಲ್ವಾ? ಸೊ ಆರಿಗೆ ಅಭಿಮುಖ ಬಾಹು ಏನಾಗತ್ತೆ? ಕ್ಯೂ ಪಿ ಆಗತ್ತೆ. ಪಾರ್ಶ್ವಬಾಹು ಪಿ ಆರ್ ಆಗತ್ತೆ. ಸೊ ಇಲ್ಲಿ ಕಾಸ್ ಆರ್ ಕಾಸ್ ಆರ್ ಏನಾಗತ್ತೆ ಹೇಳಿ? ಕಾಸ್ ಆರಿನ ಅನುಪಾತ ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ ಆಗತ್ತೆ ಮಕ್ಕಳು. ಸೊ ಇಲ್ಲಿ ಕಾಸ್ ಆರ್ಗೆ ಪಾರ್ಶ್ವಬಾಹು ಪಿ ಆರ್ ಆದ್ರೆ ವಿಕರ್ಣ ಯಾವ್ದಾಗತ್ತೆ? ಕ್ಯೂ ಆರ್ ಆಗತ್ತೆ. ಸೊ ಹಾಗಾಗಿ ಇಲ್ಲಿ ಕಾಸ್ ಆರ್ ಏನಾಗತ್ತೆ? P R divided by Q R. So B ಏನಾಗತ್ತೆ? ಸರಿಯಾದ ಉತ್ತರ ಆಗತ್ತೆ ಮಕ್ಕಳೇ.